Hello, gifting sarees are back in stock. So ತುಂಬ ಜನ ವೆಯ್ಟ್ ಮಾಡ್ತಿದ್ರಿ, ಗಿಫ್ಟಿಂಗ್ ಸ್ಯಾರೀಸ್ ಬೇಕು 800 ರುಪೀಸ್ದು ಅಂತ. ಸ್ಟಾಕ್ ಬಂದಿದೆ. ಪರ್ಪಲ್. ಇದಕ್ಕೆಲ್ಲ ನೀವು ನೋಡ್ಬೋದು, ಈ ಥರ ಹಾರಿಜಾಂಟಲ್ ಅಲ್ಲಿ ನಿಮಗೆ ಥ್ರೆಡ್ ವೀವಿಂಗ್ಸ್ ಆಗಿದೆ, ಎಂಬ್ರಾಯ್ಡ್ರಿ ಥರ. ಸ್ಮಾಲ್ ಬಾರ್ಡರ್ ಇದೆ ಎರಡು ಕಡೆಗೂ. ಒಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ ಕೊನೆಯಲ್ಲಿ. ಇದು ಪಿಂಕ್, ರೆಡಿಶ್ ಪಿಂಕ್ ಬರುತ್ತೆ. Mustard, wine, peacock, green. So ಇಷ್ಟು ಕಲರ್ಸ್ ಇದೆ ಇದರಲ್ಲಿ. ಪ್ರತಿಯೊಂದು ಸೀರೆನೂ 800 ರುಪೀಸ್ ಆಗುತ್ತೆ. ಸೊ ಒಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ. ಸಿಂಗಲ್ ಲೇಯರಲ್ಲಿ ತೋರಿಸ್ತಾ ಇದ್ದೀನಿ ನಾನು ಹೇಗಿದೆ ಅಂತ. ಫುಲ್ ಸ್ಯಾರಿ ಈ ತರ ಪ್ರಿಂಟ್ಸ್ ಇದೆ, ಪ್ಲಸ್ ನಾ ಹೇಳಿದ್ನಲ್ಲ, ಹಾರಿಸಾಂಟಲ್ ಆಗಿ ಥ್ರೆಡ್ ವೀವಿಂಗ್ಸ್ ಕೂಡ ಇದೆ. ಇದು ಪಲ್ಲು ಆಗಿರುತ್ತೆ. ಬ್ಲೌಸ್ ಕೂಡ ಪ್ರಿಂಟಿಂಗ್ ಅಲ್ಲಿರುತ್ತೆ. ಸ್ಯಾರಿ ಪೂರ್ತಿ ಇದೇ ರೀತಿ ಇದೆ. ಇದು ಬ್ಲೌಸ್. ಸೊ ಬ್ಲೌಸು ಹತ್ತಿರದಿಂದ ತೋರಿಸ್ತೀನಿ ನೋಡಿ ಬನ್ನಿ. ಇದು ಬ್ಲೌಸ್ ಅಲ್ಲಿ ನೀವು ಥ್ರೆಡ್ಸ್ ನೋಡ್ಬೋದು ನೀವು. ಫುಲ್ ಸ್ಯಾರಿ ಹಾಗೆ ಇದೆ. 800 ರುಪೀಸ್ ಪರ್ ಸ್ಯಾರಿ ಆಗುತ್ತೆ, 800 ರೂಪಾಯಿ. ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಇದು ತುಂಬ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಸೊ ಇಮಿಡಿಯೇಟಾಗಿ ನೀವು ಬುಕಿಂಗ್ ಮಾಡ್ಕೋಬೋದು. ಶಾಪಿಗೆ ಬಂದು ನೋಡಬೇಕು ಅಂದರೆ ಈ ಥರ ಡಿಫ್ರೆಂಟ್ ಡಿಸೈನ್ ಆ್ಯಂಡ್ ಕಲರ್ ಸಿಗುತ್ತೆ. Thank you.